ರಾಮ ಅಲ್ಲಿ ಒಂದು ಮಾತು ಹೇಳಿದ್ರು, ಶಕ್ರ ತುಲ್ಯ ಬಲೇನ ರಾಘವೇಣ. ಈ ರಾಮಚಂದ್ರನಿಗೆ ಅವನು ಮೇಲಿನ ಎಲ್ಲ ಲೋಕಗಳನ್ನು ಕೊಡಲಿಕ್ಕೋಸ್ಕರ ಬಂದವನು ಯಾರು? ಇಂದ್ರ. ಇಂದ್ರನಿಗಿಂತ ಅತ್ಯಂತ ಬಲಶಾಲಿ ರಾಘವ. ಆದರೆ ಇವನು ನನ್ನ ಹತ್ರ ಬಂದು ನನಗೊಂದು ಜಾಗಕ್ಕೆ ಒಂದು 5 ಸೆನ್ಸು ಜಾಗ, ಒಂದು ಉಳ್ಕೊಳ್ಳಿಕ್ಕೆ ಒಂದು ಪರ್ಣಕುಟೀರ ಥರದ ಜಾಗ ಬೇಕು ಅಂತ ಕೇಳ್ತಾ ಇದ್ದಾನಲ್ವ ಅಂತ ಅದರ ಬಗ್ಗೆ ಎಚ್ಚರ ಇತ್ತು ಅಂತ ಅರ್ಥ. ಇವನಿಗೆ ಕೊಡುವುದು ನಾನೇನಾದರೂ ಸೂಚಿಸುವುದು ಅಂತಂದರೆ ನಾನೇನೋ ಕೊಡ್ತೇನೆ ಅಂತಲ್ಲ, ಅವನದ್ದನ್ನೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅವನದ್ದೇ ವಸ್ತುವನ್ನು ಅವನಿಗೆ ಸೂಚಿಸ್ತಾ ಇದ್ದೇನೆ. ಅವನು ನನ್ನ ಮೂಲಕ ನಾನು ಅವನಿಗೊಂದು ಜಾಗವನ್ನು ಸೂಚಿಸಿದರೆ ಅದರದ್ದೊಂದು ಪುಣ್ಯ ನಂಗೆ ಸಿಗಬೇಕಲ್ಲ, ಅದನ್ನು ಯೋಚನೆ ಮಾಡ್ತಾ ಇದ್ದಾನು. ನಾನು ಮೇಲಿನ ಲೋಕಗಳನ್ನು ಕೊಟ್ಟೆ ಅಂತ ಹೇಳುವಾಗ ಅದೆಲ್ಲ ಇರಲಿ. ಈಗ ಯಾವಾಗಲೂ ಯಾರೋ ತುಂಬ ಹಸಿವಾಗ್ತಾ ಇದೆ, ನನಗೀಗ ಕೊಡಿ ಅಂತ ಕೇಳ್ತಾನೆ, ಏನಾದರೂ ಕೊಡಿ ಅಂತ ಕೇಳ್ತಾನೆ. ನಾಳೆ ನಮ್ಮನೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ಆಗ ಬಾ ಅಂದರೆ ಉಪಯೋಗ ಇದೆಯಾ? ಈಗ ಹಸಿವಾಗ್ತಾ ಅಂದರೆ ಈಗ ಕೊಡಬೇಕು. ನೀವು ಒಂದು ವಾರ ಬಿಟ್ಟು ಆಮೇಲೆ ರಾಮನವಮಿ ಇದೆ, ಅಲ್ಲಿ ದೊಡ್ಡ ಭಕ್ಷ್ಯ ಭೋಜ್ಯ ಇರುತ್ತೆ, ಕೋಸಂಬರಿ ಪಾನಕ ಇದೆ, ಆವಾಗ ಬಾ ಅಂದರೆ ನಂಗೆ ಬೇಕಾದ ಸಮಯಕ್ಕೆ ಕೊಡಬೇಕು. ರಾಮಚಂದ್ರ ಅದನ್ನು ಕೇಳ್ದ, ನೀನು ಕೊಟ್ಟದನ್ನೆಲ್ಲ ಸ್ವೀಕರಿಸ್ತೀನಿ.